ಮಾಡ್ತೀವಿ. ನೀ ಎಷ್ಟು ರೊಕ್ಕ ಕೊಟ್ಟು ಬಂದು ನನಗೆ ಗೊತ್ತಿದೆ. ನಿನ್ಗೆ ಎಲ್ಲಿ ಕಳ್ಸಬೇಕಂತ ಮಾತನ್ನ ನಾವು ತಯಾರಿದ್ದೀವಿ, ಕಳ್ಸಕ್ಕೆ ತಯಾರಾಗ್ತೀವಿ ಅಂತ ಮಾತನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸುಳ್ಳು ಕೇಸನ್ನ ಬಂದ್ ಮಾಡಬೇಕು. ರೈತರ ಕೇಸನ್ನ ತೊಗೊಳಕ್ಕೆ ನೀವು ತಯಾರಾಗಲಿಲ್ಲ. ನಾವು ಕೇಸ್ ಕೊಡೋಕಟ್ರೆ ನೀವು ತಗೋತಾ ಇಲ್ಲ. ಯಾವ ರೊಕ್ಕ ಕೊಡ್ತಾನೆ, ಯಾವ ಎಂದಲ್ ತಿಂತೀರಿ ಅಂತರಿಗೆ ಕೇಸ್ ಮಾಡ್ತೀರಿ. ಖಬರ್ದಾರ್ ಅಂತಕ್ಕಂಥ ಮಾತನ್ನ ಪೊಲೀಸ್ ಅಧಿಕಾರಿಗಳ ನಾಯಿ ಮುಖಾಂತರ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ನಮ್ಮ ಮುಂದೆ ಬಂದಿರತಕ್ಕಂಥ ಸವಾಲಿದೆ. ಇವತ್ತು ನಿನ್ನೆ ರಾತ್ರಿ ರೈತನ ಅರೆಸ್ಟ್ ಮಾಡಿ ಜೈಲಿಗೆ ಒಯ್ದಿರಿ. ತಕ್ಷಣ ಬೇಷರತ್ತಾಗಿ ಬಿಡುಗಡೆ ಆಗಬೇಕು ಕೂಡಲೇ. ಜೊತೆಗೆ ಒಂದು ಸಾವಿರ ಒಂದೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ ಅಲ್ಲಿ ಫೈನಲ್ ನೋಟಿಫಿಕೇಶನ್ ಮಾಡಿ ಕಸ ಕೊಂಡಿರಿ. ಫಲವತ್ತಾದ ಭೂಮಿ ಅದು. ಎಷ್ಟು ಮಟ್ಟಿಗೆ ಅಂತಂದ್ರೆ ಇವತ್ತು ಅದರಿಂದ ಬದುಕಿದೆ ಅವರಿಗೆ. ಹದಿಮೂರು ಹಳ್ಳಿಯ ಜನ, ಚನ್ನರಾಯ ಪಟ್ಟಣ ಇರ್ತಕ್ಕಂಥ ಹಳ್ಳಿಗಳು, ಹದಿಮೂರು ಹಳ್ಳಿ ಜನರ ಭೂಮಿ ಕಸ ಕೊಂಡಿರಿ. ಕೂಡಲೇ ಅದನ್ನು ಬೇಷರತ್ತಾಗಿ ನೋಟಿಫಿಕೇಶನ್ ರದ್ದು ಮಾಡ್ಬೇಕಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ವಿ. ಜೊತೆಗೆ ಪೊಲೀಸ್ ಅಧಿಕಾರಿಗಳು ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ನಮ್ಮ ರೈತರನ್ನ ಒಳಗಾಕಿದ್ದಾರೆ. ಬೇಷರತ್ತಾಗಿ ಅವರು ಬಿಡುಗಡೆ ಆಗಬೇಕು ಅಂತ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಅಂತ ಆಗ್ರಹ ಮುಖಾಂತರ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಎಸ್ ಎಂ ಸಾಗರ್ ಅವರು ಈ ಮನವಿ ಪತ್ರವನ್ನು ಓದಿಕೊಡ್ಬೇಕಂತೇಳಿ ನಾನು ತಹಸೀಲ್ದಾರ್ ಹತ್ರ ನಾವು ವಿನಂತಿ ಮಾಡ್ತೇವೆ.